Hello everyone, Lata's cooking ನಿಕ್ಲೆಗ್ ಮಾತಿರ್ಲ ಪ್ರೀತಿದ ಸ್ವಾಗತ. ನಮ ಇನಿ ಒಂಜಿ ರಸಂ ಮಲ್ಪುಗ. ಐಕೋಸ್ಕರ ಮೂಲು ಯಾನೊಂಜಿ ಪ್ಯಾನ್ ದೆತ್ತೊಂದೆ. ಐಕ್ ಒಂಜೇ ಕಾಲ್ ಚಮಚ ಕೊತ್ತಂಬರಿ ಬೀಜ, ಬೊಕ್ಕ ಅರ್ಧ ಚಮಚ ಜೀರಿಗೆ, ಒಂಜಿ ಚಮಚ ಕಡಲೆಬೇಳೆ, ಬೊಕ್ಕ ಚೂರು ಮೆಂತೆ, ಬೊಕ್ಕ ಎಡ್ಡೆ ಮುಂಚಿ ಈತೇನು ಪಾಡ್ದು ಫ್ರೈ ಮಲ್ಪೊಡು. ಫಸ್ಟ್ಗೆ ಒಂಚೂರು ಫ್ರೈ ಆಯಿ ಬೊಕ್ಕ ಐಕ್ ನುಂಗೆಲ್ ಮುಂಚಿ ಯಾನ್ ಮೂಲು ಮೂಜಿ ಮುಂಚಿಗೆ ತೊಂದೆ. ನಿಕ್ಲೆಗ್ ಎಂಚ ಖಾರ ಬೋಡ ಅಂಚ ಪಾಡೊಲಿ. ಉಂದೆನ್ ಲಾಯ್ಕ್ ಮಲ್ತದ ಪರಿಮಳ ಬನ್ನೇಟ ಫ್ರೈ ಮಲ್ಪೊಡು. ಉಂದು ಮಸ್ತ್ ಈಸಿ ಆಯಿನಂಚಿನ ಒಂಜಿ ರಸಂ, ಮಸ್ತ್ ಟೇಸ್ಟ್ ಆಪುಂಡು. ಇತ್ತೆ ಗ್ಯಾಸ್ ಬಂದ್ ಮಲ್ಪುಗ, ಬೊಕ್ಕ ಮಸಾಲನು ಚೌಲಿ ಅರೆದಿಕ. ಉಂದು ಇತ್ತೆ ಮುಲ್ಪ ಚೌಲಿ ಆತುಂಡು. ಉಂದೆನ್ ಒಂಜಿ ಮಿಕ್ಸಿ ಜಾರ್ಗ್ ಪಾಡೊಡು. ಮಿಕ್ಸಿ ಜಾರ್ಗ್ ಪಾಡ್ದು ಉಂದೆನ್ ನೆಕ್ಕಿತ್ತೆ ಟೊಮೆಟೊ ಪಾಡೊಡು. ಟೊಮೆಟೊ ಯಾನ್ ಮೂಲು ಮೂಜಿ ಟೊಮೆಟೊ ಗೆತೊಂದೆ. ಮೂಜಿ ಟೊಮೆಟೊನು ಕಟ್ ಮಲ್ತದು ದೆಕ್ಕ್ ಒಟ್ಟಿಗೆನೆ ಸಾಮಾನು ನಮ ಫ್ರೈ ಮಲ್ತೆ ತೊಂದ ಅವೇ ಸಾಮಾನ್ದ ಒಟ್ಟಿಗೆ ನೆಂದೆಕ್ ಪಾಡೊಡು. ಬೊಕ್ಕ ನೆಕ್ ಒಂಜಿ ಅರ್ಧ ಚಮಚ ಉಪ್ಪು ಪಾಡೊಡು, ಬೊಕ್ಕ ಒಂಚೂರು ಮಂಜಲ್ದ ಪೊಡಿ ನೆನ್ ಪಾಡ್ದು ಲಾಯ್ಕ್ ಮಲ್ತದ ನೈಸ್ ಮಲ್ತದ ನೆನ್ ಕಡೆಯೊಡು. ಇತ್ತೆ ಮೂಲು ಗ್ರೈಂಡ್ ಮಲ್ತದ ಆನಂದೇನು ಮೂಲು ಒಂಜಿ ಯಾನ್ ಇಂದೆತುಲೆ ಈತ್ ಲಾಯ್ಕಡ್ ನೈಸ್ ಮಲ್ತ್ ಕಡೆತೆ. ಮೂಲಿತ್ತೆ ಒಂಜಿ ಪಾತ್ರೆಗೆ ತೊಂದೆ. ಐಟ್ ಈ ಮಸಾಲೊನು ಪಾಡ್ಗ. ಈ ಮಸಾಲೊನು ಪಾಡ್ದು ಬೊಕ್ಕ ಐಕೊಂತೆ ಅವೇ ಜಾರ್ಗ್ ನೀರು ಪಾಡ್ದು ಅವೇನು ನೆಕ್ ಸೇರ್ಸಾವೊಡು. ಈ ರಸಂ ನಮ ಒಂಚೂರು ತೆಲ್ಪೆ ಮಲ್ಪೊಡು, ಲಾಯ್ಕ್ ಆಪುಂಡು, ಟೇಸ್ಟ್ ಆಪುಂಡು. ಉಂದೆಕ್ ಏತ್ ಬೋಡು ನೀರು ಸೇರ್ಸಾದ ಬೊಕ್ಕ ಮುಲ್ಪ ಯಾನ್ ತೊಗರಿಬೇಳೆ ದಾಲ್ ಬೇಯ್ಪಾದಿತ್ತೆ. ಒಂಜಿ ಮಲ್ಲ ಬೌಲ್ ಉಡುಗೆ ತೊಂದೆ. ಅವೇನು ಪೊರ್ಲು ಕುಕ್ಕರ್ ಯಾನ್ ಬೇಯ್ಪಾದ್ ದುಂಬೆ ದೀದಿತ್ತೆ. ಅವೇನು ನೆಕ್ ಆ್ಯಡ್ ಮಲ್ಪೊಡಿತ್ತೆ. ಆ್ಯಡ್ ಮಲ್ತಾಯಿ ಬೊಕ್ಕ ಒಂತೆ ಮಲ್ಲ ಗಾತ್ರದ ಲಿಂಬೆ ಪುಳಿ ತಾತು ಮಲ್ಲ ಗಾತ್ರದನೆ ಪುಳಿ ಯಾನ್ ನೀರು ಪಾಡ್ದಿತ್ತೆ. ಐತ ನೀರನ್ಲ ಪುರ್ಚಿದ್ ಪಾಡೊಡು. ಬೊಕ್ಕ ರಡ್ಡ್ ಕಾಯಿ ಮುಂಚಿಲ ಪಾಡೊಡು. ಬೊಕ್ಕ ಒಂತೆ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪುಲ ಪಾಡೊಡು. ಪಾಡ್ದು ಉಂದೆನ್ ಪೊರ್ಲು ಮಿಕ್ಸ್ ಮಲ್ಪುಗ. ಮಿಕ್ಸ್ ಮಲ್ಪೊಡು. ನೆಕ್ ಯಾನ್ ಒಂಚೂರು ಉಪ್ಪು ಟೇಸ್ಟ್ ತೂನಗ ಚೂರು ಚಪ್ಪೆ ಉಂಡು. ನಮ್ಮ ಕಡೆನಾಗಲ ಉಪ್ಪು ಪಾಡ್ದ ಅಂಚ ಉಪ್ಪು ತೂವೊಂದೇ ಉಪ್ಪು ಪಾಡೊಡು. ಐದು ಬೊಕ್ಕ ಐಕ್ ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅವೆಲ್ಲ ಪಾಡ್ದು ಲಾಯ್ಕ್ ಮಲ್ತದು ತಿರ್ಗಾಗ. ಗ್ಯಾಸ್ ಫಾಸ್ಟೇ ಉಂಡು.
ಇತ್ತೆ ಇಂದೆಕ್ ನೀರು ಆ್ಯಡ್ ಮಲ್ಪುಗ ನಾನೆಲ್ಲ ಒಂತೆ ದಪ್ಪನೆ ಉಂಡು. ಅಂಚ ಅದನ್ನೇನು ಒಂತೆ ಆ್ಯಡ್ ಮಲ್ತದು ತೆಲ್ಪ್ ಮಲ್ತದು ಇಂದೇನು ಮಸ್ತ್ ಪೊರ್ತು ನಮ ಇಂದೇನು ಕೊದಿ ಬನ್ನೇಟ ಮಸ್ತ್ ಪೊರ್ತು ಗ್ಯಾಸ್ ದೀದ್ ಬೇಯ್ಪಾವೊಡು ಉಂದೆನ್ ಕೊದ್ದಿ ಆವೊಡು. ಇತ್ತೆ ನೆಕ್ ಬಾಯಿ ದೀದ್ ಗ್ಯಾಸ್ ಫಾಸ್ಟ್ ಇಪ್ಪಡು. ಬಾಯಿ ದೀಕ ಒಂಜಿ 3 ನಿಮಿಷದ ಬೊಕ್ಕ ಬಾಯಿ ದೆತ್ತ್ ತೂಕಂದೇನು. ಇತ್ತೆ ತುಲೆಂದು ಕೊದ್ದಿಯಾಗ ಸ್ಟಾರ್ಟ್ ಆತುಂಡು. ಇತ್ತೆ ಬಾಯಿ ದೆತ್ತುದೇನು ಫಾಸ್ಟ್ ಇಂಚನೆ ಕೊದಿಪಾಗ ಉಂದು ಪೊರ್ಲು ಕೊದ್ದಿಯೋಡು. ಪೊರ್ಲು ಕೊದ್ದಿದಾನಗ ಐತ ಟೇಸ್ಟ್ ಬೊಕ್ಕಲಾತ್ ಲಾಯ್ಕ್ ಬರ್ಪುಂಡು. ಉಪ್ಪು ಪುಳಿ ಖಾರ ಆದ್ ಮಸ್ತ್ ಲಾಯ್ಕ್ ಟೇಸ್ಟ್ ಬರ್ಪುಂಡು. ಕುಡ ಚೂರು ಬಾಯಿ ದೀದ್ ಯಾನ್ ಕೊದ್ಯರೆ ಬುಡಿಯೇನು. ಇತ್ತೆ ನೆಕ್ಕ್ ಒಂಜಿ ಕಾಲು ಚಮಚದಾತ್ ಇಂಗದ ಪೊಡಿ ಪಾಡೊಡು. ಬೇಳೆ ಪಾಡ್ದ ನಮ ಅಂಚಾದ್ ಇಂಗದ ಪೊಡಿ ಪಾಡ್ಂಡ ಎಡ್ಡೆ ಆಪುಂಡು. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ದಾಲ ಆಪುಜಿ. ಅಂಚ ಉಂದೆನ್ ಲಾಯ್ಕ್ ಮಲ್ತ್ ಕೊದಿಪಾಗ. ಇತ್ತೆ ನೆಟ್ ಯಾನ್ ಒಂಜಿ ಚೂರು ನೆಕ್ಕ್ ಬೆಲ್ಲ ಪಾಡ್ದೆ. ಚೂರೇ ಯಾವು ನಿಕ್ಲೆಗ್ ಇಷ್ಟ ಇತ್ತುಂಡ ಪಾಡೊಲಿ, ಇಜ್ಜಿಡ ಮಲ್ಲೆಜ್ಜಿ. ಚೂರು ಬೆಲ್ಲ ಪಾಡ್ಂಡ ಒಂತೆ ಟೇಸ್ಟ್ ಲಾಯ್ಕ್ ಆಪುಂಡು. ಪುಳಿ ಖಾರ ಚೀಪೆ ಲಾಯ್ಕ್ ಆಪುಂಡು. ನುಪ್ಪುಗು ಬೆಚ್ಚ ಬೆಚ್ಚ ನುಪ್ಪು ಪಾಡೊಂದು ಉಣ್ಣಾಗ ಮಸ್ತ್ ಟೇಸ್ಟ್ ಆಪುಂಡು. ಬೊಕ ಉಂದು ಒಂಜಿ ಈಸಿ ಆಯಿನಂಚಿನ ಒಂಜಿ ರೆಸಿಪಿ. ಏರ್ಲ ಉಂದೆನ್ ಇಲ್ಲ ಟ್ರೈ ಮಲ್ಪೊಲಿ. ದಿನ ಒಂಜಿ ಎಲೆ ಕಂತನ ಟೊಮೆಟೊ ಸಾರು ಅವು ಸಾರು ತಿನ್ಪುನೆ ಇಂಚ ಒಂತೆ ಒಂಥರ ಬೇತೆ ರೀತಿಡ್ ಮಲ್ತುದು ಟ್ರೈ ಮಲ್ಪೊಲಿ. ನಮಕ್ ಮಸ್ತ್ ಲಾಯ್ಕ್ ಆಪುಂಡು. ನಿಕುಲು ಒರ ಮಲ್ತಾಡ ನಿಕ್ಲೆಗ್ ಅಂದಾಜು ಆಪುಂಡು. ನೆಕ್ಕ್ ದಾಲ ಇಂಗ್ರೀಡಿಯೆಂಟ್ಸ್ ಅಂಚ ದಾಲ ಬೋಡುಂದು ಇಜ್ಜಿ ಹೆಚ್ಚ ದಾಲ. ಅವು ನಮ ಸಾಮಾನ್ಯವಾದ್ ಯೂಸ್ ಮಲ್ಪುನ ಅಂಚಿನನೆ ಮಸಾಲೆಡೆ ಮುಲ್ಪ ತುಲೆ ಲಾಯ್ಕ್ ಮಲ್ತೆ ಅನ್ನೆಂದೆನ 5-10 ನಿಮಿಷ ಕೊದಿಪಾದ ಎಡ್ಡೆಡ್ ಮೂಲು ತುಲೆ ಲಾಯ್ಕ್ಡ್ ನಮ್ಮ ಪುಲ್ಪೆನದ ರಸಂ ರೆಡಿ ಆಂಡ. ಐಕ್ ಒಂಜಿ ಲಾಯ್ಕದ ಒಗ್ಗರ್ಣೆ ಕೊರ್ಕ ನಮ. ಒಗ್ಗರಣೆ ಕೊರ್ರೆ ದುಂಬೆ ಈ ರಸಂದ ಪರಿಮಳ ಇಡೀ ಇಲ್ಲಗ್ ಬರೊಂದುಂಡು. ಇತ್ತೆ ಯಾನ್ ಮುಲ್ಪ ನೆಯ್ದೆ ತೊಂದೆ ನೆಯ್ಟ್ ಒಗ್ಗರಣೆ ಕೊರೊಂದುಲ್ಲೆ. ಎಣ್ಣೆಡ್ಲ ತಾರೆದ ಎಣ್ಣೆಡ್ಲ ಒಗ್ಗರಣೆ ಕೊರೊಲಿ ಲಾಯ್ಕ್ ಆಪುಂಡು. ನೆಯ್ತನ ನೆಯ್ಟ್ಲ ಪಾಡ್ದು ಒಗ್ಗರಣೆ ಪಾಡೊಲಿ. ಒಗ್ಗರಣೆಗೆ ಯಾನ್ ಮುಲ್ಪ ಒಂತೆ ಜೀರಿಗೆ ಬೊಕ್ಕ ಬೇವುರೆ ಬೊಕ್ಕ ಒಂತೆ ದಾಸೆಮಿ ಈತೆನೆ ಪಾಡ್ದು ಒಗ್ಗರಣೆ ಪಾಡೊಂದುಲ್ಲೆ. ಪೊರ್ಲೊಂದು ಚಟ್ಪಟ ಅಂದ್ ಪೂರ ಪುಡದಾಯಿ ಬೊಕ್ಕ ಇತ್ತೆ ಒಗ್ಗರಣೆ ನಮ್ಮ ನಮ್ಮ ಪುಲ್ಪೆನದ ಒಂಜಿ ರಸಮುಗು ಒಗ್ಗರಣೆ ಕೊರೊಡು. ತುಲೆ ಮುಲ್ಪ ಒಗ್ಗರಣೆ ರೆಡಿ ಆಂಡ್. ಒಗ್ಗರಣೆ ಪಾಡ್ದಲಾಂಡ್. ತುಲೆ ನೆಕ್ಕ್ ಬೇಗನೆ ಬಾಯಿ ಮುಚ್ಚಳದಿಕ. ಇತ್ತೆ ತೂಲೆ ಏತ್ ಲಾಯ್ಕದ ಒಂಜಿ ಟೇಸ್ಟಿ ಆಯಿನಂಚಿನ, ಏತ್ ಕಲರ್ಫುಲ್ ಆಯಿನಂಚಿನ ಒಂಜಿ ರಸಂ. ಎಂಚ ಕಲರ್ ಉಂಡು ಅಂಚಿನ ಟೇಸ್ಟ್ ಉಂಡು. ಅಂಚಿನ ರಸಂ ಬಲಸುಗ. ಮೂಲು ಉರ್ಪೆಲರಿತ ನುಪ್ಪು, ಬೆಚ್ಚ ಬೆಚ್ಚ ನುಪ್ಪುಂಡು, ಐಕ್ ಬೆಚ್ಚ ಬೆಚ್ಚ ರಸಂ, ಒಂಜಿ ಉಪ್ಪುಗರಿ, ಒಂಜಿ ಉಪ್ಪಡ್ದೊಟ್ಟಿಗೆ ಒಂಜಿ ಸಿಂಪಲ್ ವನಸು ಆಂಡ ಟೇಸ್ಟಿ ಎಡ್ಡೆದ ವನಸು. ನಿಕುಲ್ಲವರ ಖಂಡಿತವಾದ್ ಈ ರಸಂನ ಟ್ರೈ ಮಲ್ಪುಲೆ, ಟೇಸ್ಟ್ ತೂಲೆ, ಎಂಚಾತನ್ ಪನ್ಲೆ. ಖಂಡಿತವಾದ್ಲ ರೆಡಿ ಮಲ್ಪುಲೆ, ಮಸ್ತ್ ಲಾಯ್ಕ್ ಉಂಡು, ಟೇಸ್ಟ್ ಉಂಡು. Thank you.